ಕೊಲೆಗಾರ ಅಂತಕ್ಕಂಥ ಆರೋಪವನ್ನ ಮಾಡ್ತಾರೆ ಮಂತ್ರಿ. ಆ ಮಂತ್ರಿ ಏನು ಆರೋಪ ಬೇಕಾದ್ರೂ ಮಾಡ್ಬೋದಾ? ಹಾಗಾದ್ರೆ ಅವ್ರ ಮೇಲೆ ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ ನೀವು ಸರ್ಕಾರದವರು? ರವಿ ಅವರು ಇದನ್ನ ನಾನು ಹೇಳಿಲ್ಲ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಯಾರು ಹೇಳಿಲ್ಲ ಅಂತಕ್ಕಂಥದ್ರ ಮೇಲೆ ಆಕ್ಷನ್ ಮಾಡ್ತೀರಿ, ಕೊಲೆಗಾರ ಅಂತ ನಾ ಹೇಳಿದ್ದೀನಿ ಅಂತಕ್ಕಂಥವ್ರ ಮೇಲೆ ಯಾಕೆ ಆಕ್ಷನ್ ಮಾಡೋದಿಲ್ಲ ಪೊಲೀಸವರು? ಇಡೀ ರಾತ್ರಿ ಅವರಿಗೆ ಊಟನೂ ಸಹ ಕೊಡದೆ ಒಂದು ಸ್ಟೇಷನಲ್ಲೂ ಇರಿಸದೆ ಇಡೀ ಬೆಳಗಾವಿಯಲ್ಲಿರ್ತಕ್ಕಂಥ ಸ್ಟೇಷನ್ಗಳಿಗೆ ಸುತ್ತಿಸುವಂಥ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಒಂದು ಹೇಯ ಕೃತ್ಯ ಅಂತ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬಿಜೆಪಿ ಸಂಸದರ ಮೇಲೆ ಹಲ್ಲೆ ಮಾಡಿರುವ ರಾಹುಲ್ ಗಾಂಧಿಗೆ ಡೌನ್ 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 ಡೌನ್. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಡೌನ್ ಡೌನ್ ಕಾಂಗ್ರೆಸ್, ಡೌನ್ ಡೌನ್ ಕಾಂಗ್ರೆಸ್. ರಾಹುಲ್ ಗಾಂಧಿಗೆ
ಬೇಕೇ ಬೇಕು, ಬೇಕೇ ಬೇಕು.
ನಿನ್ನೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಪ್ರಜಾಪ್ರಭುತ್ವದ ದೇವಾಲಯ ಆಗಿರ್ತಕ್ಕಂಥ ವಿಧಾನಸೌಧದೊಳಗಡೆ ಇವತ್ತು ಒಬ್ಬ ವಿಧಾನ ಪರಿಷತ್ ಸದಸ್ಯ, ಮಾಜಿ ಮಂತ್ರಿ ಆಗಿರ್ತಕ್ಕಂಥ ರವಿ ಅವ್ರ ಮೇಲೆ ಕಾಂಗ್ರೆಸ್ ಗುಂಡಾಗಳು ಅವರನ್ನು ಹೊಡಿಲಿಕ್ಕೆ ಹೋಗಿರ್ತಕ್ಕಂಥದ್ದು, ಆ ದೇವಾಲಯದ ಬಾಗಿಲನ್ನು ಒದಿತಾ ಇರ್ತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಈಗಾಗಲೇ ಸ್ಪೀಕರ್ ಅವರು ಅವರ ತೀರ್ಮಾನಗಳನ್ನ ಕೇಳಿದ್ದಾರೆ. ರವಿಯವರು ಸಹ ನಾನು ಮಾತಾಡಿಲ್ಲ ಅಂತಕ್ಕಂಥದ್ದನ್ನು ಸಹ ಹೇಳಿದ್ದಾರೆ. ಹೇಳಿದಂಥ ಸಂದರ್ಭದಲ್ಲಿ ಸ್ಪೀಕರ್ ಅವರು ಆ ಥರ ಏನಾದರೂ ತಪ್ಪು ಮಾಡಿದರೆ ಸ್ಪೀಕರ್ ಅವರ ಒಂದು ಅಧಿಕಾರ ಏನಿದೆ, ಅಧಿಕಾರವನ್ನು ಚಲಾಯಿಸ್ತಾ ಇದ್ದರು. ಅದರ ಬದಲಾಗಿ ಒಂದು ರಾಜಕೀಯ ಕ್ಷೇತ್ರ ಒಂದರಲ್ಲಿ ಕಾಂಗ್ರೆಸ್ ಅವರು ರಾಜಕೀಯ ಮಾಡೋಕ್ಕೆ ಹೊರಟಿದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ, ಯಾವುದೇ ಸ್ಪೀಕರ್ ಅವರ ಒಂದು ಪರ್ಮಿಷನ್ ತಗೊಳ್ಳೋದಿಲ್ಲ. ತಗೊಳ್ಳದೆ ಏಕಾಏಕಿ ಇಡೀ ರಾತ್ರಿ ಅವರಿಗೆ ಊಟನೂ ಸಹ ಕೊಡದೆ ಒಂದು ಸ್ಟೇಷನಲ್ಲೂ ಇರಿಸದೆ ಇಡೀ ಬೆಳಗಾವಿಯಲ್ಲಿರ್ತಕ್ಕಂಥ ಸ್ಟೇಷನ್ಗಳಿಗೆ ಸುತ್ತಿಸುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಒಂದು ಹೇಯ ಕೃತ್ಯ ಅಂತಕ್ಕಂಥದ್ದನ್ನೇ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕೊಲೆಗಾರ ಅಂತಕ್ಕಂಥ ಆರೋಪವನ್ನು ಮಾಡ್ತಾರೆ ಮಂತ್ರಿ. ಆ ಮಂತ್ರಿ ಏನು ಆರೋಪ ಬೇಕಾದ್ರೂ ಮಾಡ್ಬೋದಾ? ಹಾಗಾದ್ರೆ ಅವ್ರ ಮೇಲೆ ಯಾಕೆ ಆಕ್ಷನ್ ತಗೊಳ್ಳೋದಿಲ್ಲ ನೀವು ಸರ್ಕಾರದವರು? ಪೊಲೀಸವ್ರು ಯಾಕೆ ಅವ್ರ ಮಂತ್ರಿ ಮೇಲೆ ಆಕ್ಷನ್ ತಗೊಳ್ಳೋದಿಲ್ಲ? ಕೊಲೆಗಾರ ಅಂತಕ್ಕಂಥದ್ದು ಒಪ್ಕೊಂಡಿದ್ದಾರೆ ಸ್ವತಃ ಮಂತ್ರಿಗಳೇ. ಆದರೆ ರವಿ ಅವರು ಇದನ್ನು ನಾನು ಹೇಳಿಲ್ಲ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಯಾರು ಹೇಳಿಲ್ಲ ಅಂತಕ್ಕಂಥದ್ರ ಮೇಲೆ ಆಕ್ಷನ್ ಮಾಡ್ತೀರಿ, ಕೊಲೆಗಾರ ಅಂತ ನಾನು ಹೇಳಿದ್ದೀನಿ ಅಂತಕ್ಕಂಥವ್ರ ಮೇಲೆ ಯಾಕೆ ಆಕ್ಷನ್ ಮಾಡೋದಿಲ್ಲ ಪೊಲೀಸವರು? ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ರಾಜ್ಯದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂದರೆ ಹಗರಣದ ಸರಮಾಲೆ. ಇವತ್ತು ವಾಲ್ಮೀಕಿ ಹಗರಣ ಆಯಿತು, ಮೂಡ ಹಗರಣ ಆಯಿತು, ಲೈಟ್ ಬಿಲ್, ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ರು, ಪೆಟ್ರೋಲ್ ದರ ಜಾಸ್ತಿ ಮಾಡಿದ್ರು. ಈ ರೀತಿ ಎಲ್ಲ ದರಗಳನ್ನ ಜಾಸ್ತಿ ಮಾಡಿ ಜನರ ಮೇಲೆ ಬರೆಯದೇವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಮಾಡೋದ್ರ ಜೊತೆಗೆ ಆ ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನ ಮತ್ತು ಮುಖಂಡರನ್ನ ಹತ್ತಿಕ್ಕುವಂಥ ಕೆಲಸವನ್ನು ಮಾಡೋದ್ರ ಮೂಲಕ ಜನರನ್ನ ಬೇರೆ ರೀತಿಯಲ್ಲಿ ಗಮನ ಸೆಳೆಯುವಂಥ ಕೆಲಸ. ಒಂದು ಕಡೆ ಹಕ್ಕು ವಕ್ಫ್ ಬೋರ್ಡು ಹಗರಣ, ವಕ್ಫ್ ಬೋರ್ಡಲ್ಲಿ ಸಾವಿರಾರು ಎಕರೆನ ಇವತ್ತಾಗಲೇ ಲಕ್ಷಾಂತರ ಎಕರೆನ ಅಕ್ರಮ ಮಾಡಿ ಇವತ್ತು ಅಲ್ಪಸಂಖ್ಯಾತರಿಗೆ ಕೊಡುವಂಥ ಪ್ರಯತ್ನವನ್ನು ನೀವು ಮಾಡಿದ್ದೀರಿ. ಇದೆಲ್ಲವನ್ನು ಮುಚ್ಕೊಳ್ಳುವಂಥ ಕೆಲಸ ನೀವು ಮಾಡ್ತೀರಿ. ಒಂದು ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ರೈತರ ಜಮೀನು ನಾವು ತಗೊಳ್ಳಲ್ಲ, ಯಾವ ಮಠಮಾನ್ಯಗಳ ಜಮೀನು ತಗೊಳ್ಳಲ್ಲ ಅಂದಮೇಲೆ ನೀವ್ಯಾಕೆ ನೋಟಿಸ್ ಕೊಡುವಂಥ ಪ್ರಕ್ರಿಯೆಗೆ ಕೈ ಹಾಕಿದ್ರಿ? ಇದನ್ನೆಲ್ಲವನ್ನ ಮುಚ್ಕೊಳ್ಳೋಕ್ಕೋಸ್ಕರ ನಿನ್ನೆ ಮಾಡಿರ್ತಕ್ಕಂಥ ಹಗರಣ ಇದು. ಇವತ್ತು ಕಾಂಗ್ರೆಸ್ ಮಾಡಿರ್ತಕ್ಕಂಥದ್ದನ್ನು ನಾವು ಖಂಡಿಸ್ತೀವಿ. ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಇವತ್ತು ಖಂಡಿಸ್ತಾ ಇದೆ. ಆದರೆ ಪಾರ್ಲಿಮೆಂಟ್ ಒಳಗಡೆನೂ ಸಹ ಇವತ್ತು ಇಡೀ ಜಗತ್ತು ಮೆಚ್ಚುವಂಥ, ಇಡೀ ಭಾರತ ದೇಶ ಮೆಚ್ಚುವಂಥ, ಎದೆಗಾರಿಕೆ ಇರ್ತಕ್ಕಂಥ 370 ಆಕ್ಟನ್ನು ತೆಗೆದುಹಾಕುವಂಥ ಮಂಡಿಸಿದಂಥ ನಮ್ಮ ರಾಜಕೀಯ ಚಾಣಕ್ಯ ಅಮಿತ್ ಶಾ ಅವರ ಬಗ್ಗೆ, ಅಮಿತ್ ಶಾ ಅವರು ಮಾತಾಡಿರ್ತಕ್ಕಂಥ ಒಂದು ನಿಮಿಷ 1 ನಿಮಿಷ 8 ಸೆಕೆಂಡುಗಳು, ಅದನ್ನು ಕೇವಲ 12 ಸೆಕೆಂಡ್ಗೆ ತಿರುಚಿ ನೀವು ಇವತ್ತು ಅವ್ರು ಏನು ಹೇಳಿದ್ದಾರೆ ಅಂಬೇಡ್ಕರ್ ಬಗ್ಗೆ, ಅವ್ರು ಬದುಕಿದ್ದಾಗಲೂ ನೀವು ಅವ್ರಿಗೆ ಗೌರವ ಕೊಡಲಿಲ್ಲ, ಅವ್ರು ಸತ್ತ ನಂತರದಲ್ಲೂ ಸಹ ನೀವು ಗೌರವ ಕೊಡಲಿಲ್ಲ ಅಂತಕ್ಕಂಥ ಮಾತನ್ನು ನೀವು ತಿರುಚುವಂಥ ಕೆಲಸವನ್ನು ನೀವು ಮಾಡಿರ್ತಕ್ಕಂಥದ್ದು ಈ ಕೃತ್ಯ. ಇದನ್ನು ಜನರನ್ನ, ಸಾಮಾನ್ಯ ಜನರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗವನ್ನು ಎತ್ಕಟ್ಟುವಂಥ ಕೆಲಸವನ್ನು ನೀವು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದೀರಿ. ಇದು ಪ್ರಜಾಪ್ರಭುತ್ವ ಒಂದು ರೀತಿ ಕೊಗ್ಗಲೆ. ಆದರೆ ರಾಹುಲ್ ಗಾಂಧಿ ಅವರು ಇವತ್ತು ನಮ್ಮ ಸಂಸದರ ಮೇಲೆ ಮ್ಯಾನ್ಲ್ಯಾಂಡ್ ಮಾಡುವ ಒಂದು ರೀತಿಯಲ್ಲಿ, ಅವ್ರನ್ನ ನೂಕುವಂಥ ರೀತಿಯಲ್ಲಿ ಹಲ್ಲೆ ಮಾಡಿರ್ತಕ್ಕಂಥ ಗುಂಡಾ ಪ್ರವೃತ್ತಿಯನ್ನು ಕಾಣಿಸ್ತದೆ. ಒಂದು ವಿರೋಧ ಪಕ್ಷದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನೀವು ಈ ರೀತಿ ಅಗೌರವವಾಗಿ ನಡ್ಕೊಳ್ಳುವಂಥದ್ದು ಸಾಧುವಲ್ಲ. ಇದಕ್ಕೆ ಇಡೀ ದೇಶದ ಜನ ನಿಮ್ಗೆ ಆಗಲೇ ಬುದ್ಧಿ ಕಲಿಸಿದರೆ ಮುಂದಿನ ದಿನಗಳು ಇದೇ ಥರ ಆದರೆ ನಿಮ್ಮ ಬಗ್ಗೆ ದೊಡ್ಡ ಹೋರಾಟವನ್ನು ನಾವು ಮಾಡಬೇಕಾಗತ್ತೆ ಅಂತಕ್ಕಂಥ ಎಚ್ಚರಿಕೆ ಗಂಟೆ ಕೊಡೋಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದೆ. ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದೆ. ಕೂಡಲೇ ಏನು Lakshmi Hebbalkar ಅವರು ಕೊಲೆಗಾರ ಅಂತಕ್ಕಂಥ ಆರೋಪ ಯಾವ ಸ್ಥಾನದಲ್ಲಿದ್ದಾರೆ? ಒಂದು ಮಂತ್ರಿ ಸ್ಥಾನದಲ್ಲಿ ಇತ್ಕೊಂಡು ಕೊಲೆಗಾರ ಅಂತಕ್ಕಂಥ ಆರೋಪವನ್ನು ಮಾಡಬೇಕಾದ್ರೆ ಅವ್ರು ಏನು ಎವಿಡೆನ್ಸ್ ಇದೆ ಅವರಲ್ಲಿ? ಏನು ಎವಿಡೆನ್ಸ್ ಇದೆ ಅವ್ರಿಗೆ? ಕೂಡಲೇ ಅವ್ರ ಮೇಲೂ ಸಹ ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಆ ಥರ ಏನೋ ತಪ್ಪು ಮಾಡಿದರೆ ತೀರ್ಮಾನಗಳನ್ನ ಮಾಡಲಿ, ಸ್ಪೀಕರ್ ಅವ್ರಿಗೆ ಅಧಿಕಾರ ಇದೆ, ತೀರ್ಮಾನಗಳನ್ನ ಮಾಡಲಿ. ಅದು ಬಿಟ್ಟು ಈ ರೀತಿ ಏಕಾಏಕಿ ನಮ್ಮ ಶಾಸಕರನ್ನ ಈ ರೀತಿ ಒಂದು ರೀತಿ ತೊಂದರೆ ಕೊಡುವಂಥ ಕೆಲಸ ಮಾಡಿರ್ತಕ್ಕಂಥದ್ದು ಹೇಯ ಕೃತ್ಯ. ಕರ್ನಾಟಕ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಸಿದು ಬಿದ್ದಿದೆ ಮತ್ತು ಲ್ಯಾಂಡ್ ಆ್ಯಂಡ್ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಈ ರಾಜ್ಯ ಸರ್ಕಾರ ಸತ್ತಿದೆ ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸಂವಿಧಾನದ ವಿರೋಧಿಯಾಗಿರ್ತಕ್ಕಂಥ ಕಾಂಗ್ರೆಸ್ ಏನು ಮಂತ್ರಿಮಂಡಲವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ 1952ಕ್ಕಿಂತ ಮುಂಚೆ ಮಂತ್ರಿಮಂಡಲವನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಬಿಟ್ಟು ಮಂತ್ರಿಮಂಡಲದ ಸದಸ್ಯರನ್ನ ಆಯ್ಕೆ ಮಾಡ್ಕೊಂಡು ಗಾಂಧೀಜಿಯವರ ಮುಂದೆ ತರ್ತಕ್ಕಂಥದ್ದು ನೆಹರು ಅವರು. ಆದ್ರೆ ಅಲ್ಲಿ ಅಂಬೇಡ್ಕರ್ ಅವರ ಹೆಸರಿರೋದಿಲ್ಲ, ಅಂಬೇಡ್ಕರ್ ಅವರ ಹೆಸರಿರೋದಿಲ್ಲ. ಗಾಂಧೀಜಿಯವರು ಏನು ಸಂವಿಧಾನದ ಕರಡು ಪ್ರತಿಯ ಅಧ್ಯಕ್ಷರಾಗಿ, ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ, ಕಾನೂನು ಪಂಡಿತರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ, ಅರ್ಥಶಾಸ್ತ್ರಜ್ಞರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನ ನೀವು ಬಿಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ ಅಂತಕ್ಕಂಥ, ಜನರು ಇದನ್ನು ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಆಗ ಬಾಬು ಜಗಜೀವನರಾಮ್ ಅವರಿಗೆ ಅವಕಾಶವನ್ನ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ನೆಹರು ಅವರು ಹೇಳ್ತಾರೆ. ಬಂಧುಗಳೇ, ಈ ರೀತಿಯಾದಂತ ಅಂಬೇಡ್ಕರ್ ಅವರ ಬಗ್ಗೆ ಅಲಕ್ಷ್ಯವನ್ನ, ತಿರಸ್ಕಾರದ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ನೆಹರು ಅವರು ತದನಂತರ ಗಾಂಧೀಜಿಯವರು ಹೇಳಿದ ನಂತರ ಜನರು ಇದನ್ನ ವಿರೋಧ ಮಾಡ್ತಾರೆ ಅಂತಕ್ಕಂಥ ಭಾವನೆಯಿಂದ ನಂತರ ಅವರಿಗೆ ಕಾನೂನು ಸಚಿವನಾಗಿ ಕೊಡ್ತಾರೆ. ಆದ್ರೆ ಈ ದೇಶದ ಆರ್ಥಿಕತೆಯನ್ನೇ ಬದಲಾವಣೆ ಮಾಡ್ತೀನಿ ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡಿದ್ದಂತ ಆರ್ಥಿಕ ತಜ್ಞರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರಿಗೆ ಆರ್ಥಿಕ ಮಂತ್ರಿಯನ್ನ ಕೇಳಿದಂತ ಸಂದರ್ಭದಲ್ಲೂ ಕೊಡೋದಿಲ್ಲ, ರಾಜೀನಾಮೆಯನ್ನ ಕೊಟ್ಟು ಹೊರಗೆ ಬರ್ತಾರೆ. ಬಂಧುಗಳೇ, ಅಂಬೇಡ್ಕರ್ ಅವರನ್ನ ಭಾರತ ರತ್ನವನ್ನ ಸುಮಾರು 40 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದ್ರು ಕೂಡ ಪಾರ್ಲಿಮೆಂಟ್ ನಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಕೂಡ ಇಡ್ಲಿಕ್ಕೆ ಅವಕಾಶ ಮಾಡಿರ್ಲಿಲ್ಲ. ಆದ್ರೆ ಬಿಜೆಪಿ ಬೆಂಬಲಿತ VP Singh ಅವರ ಸರ್ಕಾರ 1990ರಲ್ಲಿ ಬಂದಂತ ಸರ್ಕಾರ ಅವರಿಗೆ ಭಾರತ ರತ್ನವನ್ನ ಕೊಟ್ಟು ಅವರ ಭಾವಚಿತ್ರವನ್ನ ಪಾರ್ಲಿಮೆಂಟ್ ಇಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥ ಕಾಂಗ್ರೆಸ್ ಯಾವ ನೈತಿಕತೆಯಿಂದ ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇದೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕಾಗಿದೆ. ಅಂಬೇಡ್ಕರ್ ಅವರು ಸತ್ತಂತ ಸಂದರ್ಭದಲ್ಲಿ ಅವರನ್ನ ಅವರ ಅಂತ್ಯ ಸಂಸ್ಕಾರಕ್ಕೂ ಕೂಡ ಜಾಗವನ್ನ ಕೊಡದೇ ಇರತಕ್ಕಂಥ ಕಾಂಗ್ರೆಸ್ ಅವರ ಹೆಣವನ್ನ ಮುಂಬೈಗೆ ಫ್ಲೈಟ್ ನಲ್ಲಿ ಕಳಿಸ್ಕೊಡುತ್ತೆ. ಒಂದು ಅನಾಥ ಶವವಾಗಿ ಅವರ ಸಮುದ್ರದ ತೀರದಲ್ಲಿ ಅವರ ಶವವನ್ನ ಸಂಸ್ಕಾರ ಮಾಡುವಂತ ಪರಿಸ್ಥಿತಿ ಈ ದೇಶಕ್ಕೆ ಕೊಟ್ಟಂತ, ಜಗತ್ತು ಮೆಚ್ಚುವಂತ ಸಂವಿಧಾನ ಕೊಟ್ಟಂತ ಅಂಬೇಡ್ಕರ್ ಅವರ ಸ್ಥಿತಿಯನ್ನ ಅಲ್ಲಿಗೆ ತಂದಿಡ್ತಾರೆ. ಬಂಧುಗಳೇ, ಇದಾದ ನಂತರವೂ ಕೂಡ ಅಂಬೇಡ್ಕರ್ ಅವರ ದೇಹವನ್ನ ದೆಹಲಿಯಿಂದ ಏನು ಮುಂಬೈಗೆ ಕಳಿಸ್ಕೊಡ್ತಾರೆ, ಅದರ ಬಿಲ್ಲನ್ನು ಕೂಡ ಅಂಬೇಡ್ಕರ್ ಅವರ ಪತ್ನಿಗೆ ಕಳಿಸ್ಕೊಡ್ತಾರೆ. ಅಂಬೇಡ್ಕರ್ ಅವರ ಶ್ರೀಮತಿ ಅವರಿಗೆ ಇದು ಅತ್ಯಂತ.